ಗ್ರಾಮದ ಪೇಟೆ ಬೀದಿಯಲ್ಲಿ ವಿರಾಜಮಾನವಾಗಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ಶಾಖಾ ಪುರವರ್ಗ ಹಿರೇಮಠದ ಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮಿಗಳವರ ಒಂದು ನುಡಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಕ್ಕಂಥ ವಿಚಾರ. ನಮ್ಮ ಈ ಪುರವರ್ಗ ಹಿರೇಮಠ ಅಂತಂದರೆ, ಪುರ ಅಂದರೆ ಗ್ರಾಮ, ವರ್ಗ ಅಂದರೆ ಎರಡು ಅಂತ. ಪುರವರ್ಗ ಅಂದರೆ ಅಂದರೆ ಎರಡು ಮಠಗಳು ಕೂಡ ಒಂದೇ ಮಠಕ್ಕೆ ಸಂಬಂಧಪಟ್ಟವು ಅಂತ. ಪುರ ಅಂದರೆ ಊರು, ವರ್ಗ ಅಂದರೆ ಎರಡು, ಅಂದರೆ ಎರಡು ಗ್ರಾಮ. ಅಂದರೆ ನಮ್ಮ ಮಠ ಹಾಸನ ಜಿಲ್ಲೆಯಲ್ಲಿ ಒಂದಿದೆ, ಇವತ್ತಿನ ವಿಜಯನಗರ ಜಿಲ್ಲೆ ಅಂದರೆ ಬಳ್ಳಾರಿ ಜಿಲ್ಲೆ ಆಗಿದ್ದು ಈಗ ವಿಜಯನಗರ ಜಿಲ್ಲೆ ಆಗಿದೆ. ಆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೆ ಅಯ್ಯನಹಳ್ಳಿ ಅಂತ ಹೇಳಿ ಅಲ್ಲೊಂದು ಶಾಖಾ ಮಠ ಇದೆ. ಈ ಎರಡೂ ಮಠಗಳು ಕೂಡ ರಂಭಾಪುರಿ ಪೀಠಕ್ಕೆ ಸಂಬಂಧಪಟ್ಟಂಥ ಶಾಖಾ ಮಠಗಳಾಗಿರ್ತವೆ. ಈ ರಂಭಾಪುರಿ ಪೀಠ ಯಾವುದಪ್ಪ ಅಂತಂದರೆ ಐದು ಪಂಚಪೀಠಗಳಲ್ಲಿ ಅಗ್ರಗಣ್ಯವಾಗಿರ್ತಕ್ಕಂಥ ಪೀಠ ರಂಭಾಪುರಿ ಪೀಠ. ಇದು ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿ ಇದು ರಂಭಾಪುರಿ ಪೀಠ, ಬಾಳೆಹೊನ್ನೂರಿನಲ್ಲಿ ರಂಭಾಪುರಿ ಪೀಠ ಅಂತೇಳಿ ಇದು ಗೋತ್ರ ಪುರುಷ ವೀರಭದ್ರನ ಸಹಕ ಸಹಯೋಗದೊಂದಿಗೆ ಇದು ಜಗದ್ಗುರು ರೇಣುಕಾಚಾರ್ಯರು ಅಲ್ಲಿ ನೆಲೆಯಾಗಿ ನಿಂತು ಮಲಯಾಚಲ ಪ್ರದೇಶದಲ್ಲಿ ವಿರಾಜಮಾನವಾಗಿ ಕಂಗೊಳಿಸ್ತಾ ಇರ್ತಕ್ಕಂಥದ್ದು ಇದು ರಂಭಾಪುರಿ ಪೀಠ ಅಂತೇಳಿ. ಇದರ ಮೂಲ ಮಠ ಬಂದು ಕೊಲ್ಲಂಪಾಕಿ ಅಂತ ಹೇಳಿ, ಆ ಕೊಲ್ಲಂಪಾಕಿಯಲ್ಲಿ ಸೋಮೇಶ್ವರ ಲಿಂಗದಿಂದ ಆವಿರ್ಭವಿಸಿದಂಥವರು ರೇಣುಕಾಚಾರ್ಯರು ಅಂತ ಹೇಳ್ತಾರೆ. ಅಲ್ಲಿಂದ ಬಂದು ಇವರು ಚಿಕ್ಕಮಗಳೂರು ಜಿಲ್ಲೆ ರಂಭಾಪುರಿ ಅಂತೇಳಿ ಬಾಳೆಹೊನ್ನೂರಿನ ರಂಭಾಪುರಿಯಲ್ಲಿ ಇವರು ಪೀಠವನ್ನು ಸ್ಥಾಪನೆ ಮಾಡಿ ಅಲ್ಲಿ ಆ ಪೀಠ ಸ್ಥಾಪನೆ ಆಗುತ್ತೆ. ಅದರ ಶಾಖಾನು ಮಠಗಳು ಈ ಕರ್ನಾಟಕದಲ್ಲೆಲ್ಲ, ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಆಂಧ್ರ ಎಲ್ಲ ಕಡೆ ಪ್ರಚಲಿತವಾಗಿರ್ತಕ್ಕಂಥ ಮಠಗಳು ಈ ಪಂಚಪೀಠಗಳಲ್ಲಿ ಸಾವಿರಾರು ಮಠಗಳಿದ್ದಾವೆ. ಅದರಲ್ಲಿ ನಮ್ಮದು ರಂಭಾಪುರಿ ಪೀಠ. ಈ ಐದು ಪೀಠಗಳಲ್ಲಿ ಒಂದು ರಂಭಾಪುರಿ, ಎರಡನೇದು ಉಜ್ಜಯಿನಿ, ಮೂರನೇದು ಕೇದಾರ, ನಾಲ್ಕನೇದು ಶ್ರೀಶೈಲ, ಐದನೇದು ಕಾಶಿ ಎಂಬ ಐದು ಪೀಠಗಳಿಂದ ಒಳಗೊಂಡಿರ್ತಕ್ಕಂಥ ಈ ಪಂಚಪೀಠಗಳಲ್ಲಿ ಎಲ್ಲ ಶಾಖಾ ಮಠಗಳು ಕರ್ನಾಟಕದ ಆದ್ಯಂತ ಅಲ್ಲದೆ ಭಾರತಾದ್ಯಂತ ಇರ್ತಕ್ಕಂಥದ್ದು ವಿಶೇಷವಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಈ ನುಗ್ಗೇಹಳ್ಳಿ, ಅಯ್ಯನಹಳ್ಳಿ ಉಭಯ ಪುರವರ್ಗ ಪುರವರ್ಗ ಹಿರೇಮಠ ಅಂತಕ್ಕಂಥ ನಾಮಾಂಕಿತದೊಂದಿಗೆ ಇರ್ತಕ್ಕಂಥದ್ದು ಈ ನುಗ್ಗೇಹಳ್ಳಿಯಲ್ಲಿ ಇದೆ. ಈ ಎರಡು ಮಠಗಳಿಗೆ ಒಬ್ಬರು ಸ್ವಾಮಿಗಳನ್ನ ನೇಮಕ ಮಾಡಿ ಆ ಎರಡೂ ಮಠಗಳ ಒಂದು ಜವಾಬ್ದಾರಿಯನ್ನ ಆ ಸ್ವಾಮಿಗಳು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಕ್ಕ. ಆಲ ಹಾಸನ ಜಿಲ್ಲೆಯಲ್ಲಿ ಸುಮಾರು ಮಠಗಳಿದ್ದಾವೆ. ಇದು ಹಾಸನ ಜಿಲ್ಲೆಯಲ್ಲಿ ಇಲ್ಲೊಂದು ಮಠ ಇದೆ, ಮತ್ತೆ ಹಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಜುಹಳ್ಳಿ ಅಂತೇಳಿ ಅಲ್ಲೊಂದು ರಂಭಾಪುರಿ ಶಾಖಾ ಮಠ ಇದೆ, ಕಾರ್ಜುಹಳ್ಳಿ ಹಿರೇಮಠ ಅಂತೇಳಿ. ಈ ಹಾಸನ ಜಿಲ್ಲೆಯಲ್ಲಿ ಇವೆರಡೇ ಮಠಗಳು ರಂಭಾಪುರಿಗೆ ಸ ಶಾಖಾ ಮಠಗಳಾಗಿರ್ತಕ್ಕಂಥವು.
ಹಾಗಾದರೆ ಪಂಚಪೀಠಗಳಿಗೆ ಸೇರಿರುವಂಥದ್ದು ನಿಮ್ಮ ಮಠ.
ಹೌದು, ಇದು ಪಂಚಪೀಠಗಳಿಗೆ ಸೇರಿರ್ತಕ್ಕಂಥ ಶಾಖಾ. ಯಾವ ಹಿರೇಮಠ ಅಂತ ಬರ್ತದೋ ಅವೆಲ್ಲವೂ ಕೂಡ ಪಂಚಪೀಠಗಳಿಗೆ ಸಂಬಂಧಪಟ್ಟವು.
ಪಂಚಪೀಠ ಅಂದರೆ ನಿಮ್ಮದು ಪಂಚಪೀಠ ಅಲ್ಲದೆ ಬೇರೆ ಯಾವುದೇ ಎಲ್ಲೂ ಪಂಚಪೀಠಗಳಿಲ್ವ ಇಂಡಿಯಾದಲ್ಲಿ?
ಇದಾವಲ್ಲ, ಅದೇ ಈ ಐದು ಪೀಠಗಳಿಗೆ ಸಂಬಂಧಪಟ್ಟಂತ ವೀರಶೈವ ಲಿಂಗಾಯತಕ್ಕೆ ಸಂಬಂಧಪಟ್ಟಂತ ಪೀಠಗಳು ಈ ಐದು ಪೀಠಗಳು, ಪಂಚಪೀಠಗಳು.
ವೀರಶೈವ ಎಲ್ಲ ವೀರಶೈವ ಲಿಂಗಾಯತಕ್ಕೆ ಈ ಪಂಚಪೀಠ ಬೇಕೇ ಬೇಕು.
ಹೌದೌದು, ಅವಶ್ಯವಾಗಿ. ಯಾಕೆ ಅಂತಂದ್ರೆ ನಮ್ಮ ವೀರಶೈವ ಧರ್ಮಕ್ಕೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಬಸವ ಪಂಥ ಇರ್ಬೋದು, ಪ ಪೀಠ ಪಂಚಪೀಠಾಚಾರ್ಯರು ಇರ್ಬೋದು. ಬಸವಾದಿ ಶಿವಶರಣರು ನಮ್ಮ ವೀರಶೈವ ಧರ್ಮವನ್ನ ಉದ್ಧಾರ ಮಾಡಿದಂಥವರಾಗಿದ್ರೆ ಪಂಚಪೀಠಗಳು ಅವ್ರನ್ನ ಉತ್ಪತ್ತಿ ಮಾಡಿದಂಥ ಪೀಠಗಳು ಈ ಪಂಚಪೀಠಗಳಾಗಿರ್ತವೆ. ಅದಕ್ಕೋಸ್ಕರಲೇ ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬಸವಾದಿ ಶಿವಶರಣರನ್ನ, ರೇಣುಕಾದಿ ಪಂಚಾಚಾರ್ಯರನ್ನ ಏಕಭಾವದಿಂದ ಏಕೋಪಾಸನದಿಂದ ಇವತ್ತು ನಾವು ಆರಾಧಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಪ್ರತೀತಿ ಇದೆ.
ಈಗ ಇಲ್ಲಿ ಅಲ್ಲಿ ಚನ್ನಪಟ್ಟಣ ಹತ್ರ ಒಬ್ಬರು ಮಲ್ಲಪ್ಪ ಅಂತ ರೆವಿನ್ಯೂ ಇನ್ಸ್ಪೆಕ್ಟ್ರು, ಅವ್ರು ಯಾವುದೋ ವಿಷಯಕ್ಕೆ ಹೀಗೆ ಮಾತಾಡ್ತಾರೆ, ನಮ್ಮ ಪಂಚಪೀಠ ಅಂತ ಹೇಳಿ ಅಂತಂದವರು.
ಹ್ಮ್ ಹ್ಮ್
ಗೊತ್ತಿರ್ತಾರೇನೋ ಗೊತ್ತಿಲ್ಲ ಅವರು.
ಹೌದು, ಹೇಳಿ.
ಮಲ್ಲಪ್ಪ ಮಲ್ಲಪ್ಪ ಅಂತ ಅವ್ರ ಹೆಸರು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದರು, ಹೋಗ್ಬಿಟ್ರು ಅವರು.
ಹೌದು ಹೌದು, ಅವರು ಹೊಳೆ ನರಸೀಪುರದ ಹತ್ರ ಇದ್ದರು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದರು, ಮಲ್ಲಪ್ಪ ಅಂತ, ಮಲ್ಲಪ್ಪ ಅಂತ ರುದ್ರಪ್ಪ ಅಂತಲೇ ಏನೋ ಇರಬೇಕು.
ಮಲ್ಲಪ್ಪ ಅಂತ.
ಹೌದು, ಅದು ಏನು ಪಂಚಪೀಠ ಅಂತ ಹೇಳಿದ್ರೆ ಅಂತಂದರೆ, ನಾವು ಏನು ಪಂಚಪೀಠದವರು ಅಂತ ಹೇಳ್ತೀವಿ ಅಂತಂದರೆ, ನಮ್ಮ ಮಠಗಳ ಏನು ಭಕ್ತರಿರ್ತಾರಲ್ಲ, ನಮ್ಮ ನಮ್ಮ ಮಠಗಳ ಭಕ್ತರು ಅವರೆಲ್ಲ ಪಂಚಪೀಠಕ್ಕೆ ಸೇರಿದಂಥ ಭಕ್ತರು ಅಂತ.
ಹಾಗಾದರೆ ನಿಮ್ಮ ಎಲ್ಲ ಮಠಗಳಿಗಿಂತ ಪಂಚಪೀಠ ಶ್ರೇಷ್ಠವಾದ?
ಹೌದು, ಖಂಡಿತವಾಗೂ ಕೂಡ. ಎಲ್ಲ ಮಠಗಳಿಗಿಂತಲೂ ಅಂತಲ್ಲ, ನಮ್ಮ ಶಾಖಾ ಮಠಗಳಿಗೆ ಪಂಚಪೀಠ ಅಗ್ರಗಣ್ಯರು, ಅವರೇ ನಮ್ಮ ಮೂಲ ಗುರುಗಳು.
ಅಲ್ಲಲ್ಲ, ಸರಿ, ಅದು ಅರ್ಥ ಆಗೋಯ್ತು ಅವಾಗಲೇ.
ಹ್ಮ್
ಇಂಡಿಯಾ ತನಕ ಹೇಳಿದ್ರಿ, ಅದೆಲ್ಲ ಶಾಖಾ ಮಠಗಳೆಲ್ಲ ಅಗ್ರಗಣ್ಯ ಮಠ ನಿಮ್ಮ ಪಂಚಪೀಠ ಎಲ್ಲಿರೋದು ಅಂತ ಹೇಳಿದ್ರಿ, ಎಲ್ಲಿ ಚಿಕ್ಕಮಗಳೂರು ಜಿ ಜಿಲ್ಲೆಯಲ್ಲಿರುವಂಥದ್ದು ಅಂತ ಹೇಳಿದ್ರಿ.
ಹೌದೌದು ಹೌದೌದು, ಅದರ ಮೂಲ ಮಠ ಕೊಲ್ಲಂಪಾಕಿನಲ್ಲಿದೆ.
ಹ್ಞೂ ಹ್ಞೂ ಅಂದರೆ ನಿಮ್ಮ ಸುತ್ತೂರು ಮಠಕ್ಕೂ ನಿಮಗೂ ಏನು ಸಂಬಂಧ, ಏನು ಸಂಬಂಧಗಳಿಲ್ವಾ?
ಹಾ, ಸೋಮೇಶ್ವರ ಲಿಂಗ. ಸಂಬಂಧಗಳಿರ್ತವೆ, ಯಾಕಿರೋದಿಲ್ಲ? ಅವರು ಬೇರೆ ಎಲ್ಲ, ನಮ್ಮ ಪಂಚಪೀಠ ಬೇರೆ ಎಲ್ಲ, ಅವರೂ ಕೂಡ ನಮ್ಮ ಗುರುಪೀಠಕ್ಕೆ ಸಂಬಂಧಪಟ್ಟವರೇ.
ಪಂಚಪೀಠಕ್ಕೆ ಸಂಬಂಧಪಟ್ಟವರೇನಾ
ಹೌದೌದು, ಅವರು ಪಂಚಪೀಠಕ್ಕೆ ಸಂಬಂಧಪಟ್ಟವ್ರೆ, ಅವ್ರೇನು ಬೇರೆಯವರಲ್ಲ, ಅವರು ಅವರು ಗುರುಪೀಠಕ್ಕೆ.
ಅವರು? ನಾ ಹೇಳೋದು, ಅವರು ಪಂಚಪೀಠದ ಅಂಡರ್ ಬರ್ತಾರಾ?
ಇಲ್ಲ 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 ಇಲ್ಲ, ಅಂಡರ್ ಬರೋದಿಲ್ಲ. ಯಾಕೆ ಅಂತಂದರೆ ಅವ್ರದೇ ಒಂದು ಒಂದು ಸಿಂಹಾಸನವನ್ನು, ಅವರದೇ ಒಂದು ಪೀಠವನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ನೋಡಿ, ಅದಕ್ಕೆ ಶ್ರೀಮತ್ ಸುತ್ತೂರು ವೀರಸಿಂಹಾಸನಾಧೀಶ್ವರ ಅಂತ ಹಾಕೋತಾರೆ.
ಸ್ಥಾಪಿಸ್ಕೊಂಡಿದ್ದಾರೆ, ಹೆಸರುವಾಸಿ ಅದು.
ಹೌದು ಹೌದು
ಸುಪ್ಪು ಸುತ್ತೂರು ಮಠದ ಸ್ವಾಮಿಗಳು ಅಂದರೆ ನಮ್ಮ ಕರ್ನಾಟಕ, ಇಂಡಿಯಾ ಎಲ್ಲ, ಫಾರಿನ್ ಕಂಟ್ರೀಸೆಲ್ಲ ಅವ್ರ ಇನ್ಸ್ಟಿಟ್ಯೂಷನ್ ಇದೆ.
ಹೌದು. ಅಲ್ಲ, ಅವರು ಅವರು ಆ ಥರ ಬೆಳೆದಿದ್ದಾರೆ.
ಹಾಂ, ಅವ್ರ ವೈಖರಿನೇ ಬೇರೆ.
ಹ್ಞೂ ಹೌದು
ಅವರು ಅವ್ರದ್ದೇ ಆದ ವೈಖರಿಯಲ್ಲೇ ಬಂದರು ಅವರು.
ಹೌದು ಹೌದು ಹೌದು.
ಅವ್ರಿಗೆ ಅವ್ರ ವೈಖರಿಗೆ ಬೇರೆಯವ್ರನ್ನ ನಾವು ಕಂಪೇರೇ ಮಾಡೋಕ್ಕಾಗಲ್ವೇನೋ.
ಸಾಧ್ಯವಿಲ್ಲ ಸಾಧ್ಯವಿಲ್ಲ ಸಾಧ್ಯವಿಲ್ಲ.
ಹಾಂ.
ಹೌದು
ಆಮೇಲೆ ಈಗ ಇವ್ರು ಹೋದರೆ, ಅಲ್ಲಿ ನಮ್ಮ ತುಮಕೂರು ಮಠ ಹೋದರೆ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು ಅವರು ಒಂಥರ ಹೆಸರು ಮಾಡಿದ್ರು, ಬೇಕಾದಷ್ಟು ದೊಡ್ಡದೇ ಹೆಸರು.
ಹೌದು ಹೌದು.
ಆದರೆ ಸುತ್ತೂರು ಮಠದ ವೈಖರಿನೇ ಬೇರೆ, ಅವ್ರ ವೈಖರಿನೇ ಬೇರೆ.
ಅಲ್ಲ, ಅವರವರ ಪರಂಪರೆ ಹೆಂಗೆ ಬಂದಿದೆಯೋ ಹಂಗಂಗೆ ಅವ್ರವ್ರ ಕೀರ್ತಿಪ್ರಾಯರಾಗಿ ಬಂದಿದ್ದಾರೆ.
ಈಗ ಸಂಪ್ರದಾಯ ಆಚಾರ ವಿಚಾರದಲ್ಲಿ
ಹ್ಞೂ
ಸಿದ್ಧಗಂಗಾ ಮಠಕ್ಕಿಂತ ನೀವು ಮೀರ್ತೀರೋ, ನಿಮಗಿಂತ ಅವ್ರು ಮೀರ್ತಾರೋ?
ಇಲ್ಲ, ಇದರಲ್ಲಿ ಮೇಲು ಕೀಳು ಎಂಬ ಯಾವ ಭೇದ ಭಾವ ಏನಿಲ್ಲ.
ಅದನ್ನೇ ನೀವು ಎಕ್ಸ್ಪ್ರೆಸ್ ಮಾಡಬಾರ್ದು, ಮಾಡೋಂಗಿಲ್ಲ.
ಇಲ್ಲ, ನಾವು ಮಾಡೋದು ಇಲ್ಲ, ಮಾಡಲೂಬಾರ್ದು, ಅದು ಮಾಡೋದು ಅವಶ್ಯಕತೆನೂ ಇಲ್ಲ.
ಅದು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಲಾಂಛನ ಅಂತ ಹೇಳಿದ ಮೇಲೆ ಎಲ್ಲರೂ ಒಂದೇ.
ಅಲ್ಲ, ಅದನ್ನೇ ನೀವು ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ ಅಂದೆ.
ಆ ಜೋಕ್ ಅನ್ನೋದಕ್ಕಿಂತಲೂ ಇರೋ ಪರಂಪರೆನೇ ಆಗಿದೆ, ಅದ್ರಲ್ಲಿ ತಪ್ಪೇನಿದೆ?
ಅಲ್ಲ, ನೀವು ಹೇಳಿದಷ್ಟು ಅವ್ರ ಸಂಪ್ರದಾಯ ಅವ್ರದ್ದು, ನಮ್ಮ ಸಂಪ್ರದಾಯ ನಮ್ಮದು.
ಸಹಜ, ಅದು
ಅದಕ್ಕೆ ನಮಗೆ ಅವರಿಗೆ ನಾವು ವಾದ ವಿವಾದ ಮಾಡೋಕ್ಕೆ ಹೋಗಲ್ಲ, ಬೇಕಾಗಿಲ್ಲ ಅಂತೀರ.
ಅವಶ್ಯಕತೆ ಇಲ್ಲ.
ಯಾಕೆಂದರೆ ಅದು
ಯಾಕೆಂದ್ರೆ ಆ ಶಾಸ್ತ್ರ ಹೇಳುತ್ತೆ, ಲಾಂಛನಕ್ಕೆ ಶರಣೆಂಬೆ. ಅವರು ಗುರು ಪರಂಪರೆಯವರೇ, ನಾವು ಗುರು ಪರಂಪರೆ, ಅವರು ಕಾವಿದಾರಿಗಳೇ, ನಾವು ಕಾರಿ ಕಾವಿದಾರಿಗಳೇ. ಆದ್ರೆ ಅವರಲ್ಲೂ ಆಚಾರ ಬೇರೆ ಏನಿಲ್ಲ, ವಿಚಾರ ಬೇರೆ ಏನಿಲ್ಲ, ಸಂಪ್ರದಾಯಗಳು ಬದಲಾವಣೆ ಇರ್ಬೋದು.
ಅಲ್ಲ, ಆಚಾರ ವಿಚಾರ ಬೇರೆ ಆಗದೇ ಇದ್ದರೂ ಕೂಡ ನಮ್ಮದೇ ಆದ ರೀತಿ ನೀತಿ ಬೇರೆ ಆಗುತ್ತೆ, ಅವ್ರದ್ದೇ ರೀತಿ ನೀತಿ ಬೇರೆ ಆಗುತ್ತೆ.
ಆದ್ರೆ
ನಮ್ಮನ್ನು ಮೀರ್ಸ ಇವೆಲ್ಲ ಒಳೊಳಗೆ ಬಂದಿದ್ದೇ ಅಲ್ವಾ?
ಅದನ್ನ ನಾವು ಇವತ್ತು ಹೇಳುವಂಥ ಅವಶ್ಯಕತೆ ಇಲ್ವಲ್ಲ ಸರ್, ಬೇಕಾಗೂ ಇಲ್ಲ, ಅದು ಅವಶ್ಯಕತೆನೇ ಇಲ್ಲ ಅದು.
ಅವಶ್ಯಕತೆ ಇಲ್ಲ, ಬೇಕಾಗಿ ಹೇಳಲೂಬಾರ್ದು, ಹೇಳಲೂಬಾರ್ದು ಹೇಳಲೂಬಾರ್ದು ಅನಿಸುತ್ತೆ.
ಹಾಂ
ಅದನ್ನು ಅಲ್ಲ, ನನಗೆ ಚೆನ್ನಾಗಿ ಗೊತ್ತಾ, ಅರ್ಥ ಆಗುತ್ತೆ ಅದು ನಿಮ್ಮ ಮಾತಿನ ವೈಖರಿ.
ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಈ ಸ್ಥಳೀಯವಾಗಿ ಎಷ್ಟು ಜನ ಭಕ್ತ ಭಕ್ತ ಭಕ್ತಾದಿಗಳು ಇಷ್ಟೂರಲ್ಲಿದ್ದಾರೆ?
ಇಲ್ಲ, ನಮಗೆ ಈ ತಾಲೂಕಿನಲ್ಲಿ ಎಲ್ಲರೂ ಕೂಡ ನಮ್ಮಲ್ಲಿ ಜಾತಿ ಭೇದ ಮತ ಪಂಥ ಯಾವ ಲೆಕ್ಕವಿಲ್ಲದಲ್ಲೇ ಎಲ್ಲರೂ ಕೂಡ ನಮಗೆ ನಡ್ಕೋತಾರೆ.
ತುರುವೇಕೆರೆ ಕಡೆ?
ತುರುವೇಕೆರೆ ಕಡೆಯಲ್ಲೂ ಇದ್ದಾರೆ ನಮಗೆ.